ಕರ್ಣ ಮಹಾಭಾರತದ ಅತ್ಯಂತ ದುರಂತ ನಾಯಕನು. ಸೂರ್ಯ ದೇವನ ಮಗನಾಗಿ ಹುಟ್ಟಿದವನು, ಆದರೆ ಸಮಾಜದಲ್ಲಿ ಸೂತಪುತ್ರ ಎಂದು ತಿರಸ್ಕೃತನಾದವನು. ತಾಯಿಯಾಗಬೇಕಾದ ಕುಂತಿ ಸಮಾಜದ ಗೌರವಕ್ಕಾಗಿ ಅವನನ್ನು ತ್ಯಜಿಸಿದಳು ಕರ್ಣ. ಆದರೂ ಅವನು ತಾನು ಎಲ್ಲಿ ಹುಟ್ಟಿದ್ದೆ ಎಂಬುದಕ್ಕಿಂತ ತಾನು ಎಷ್ಟು ಮಹಾನ್ ಆಗಬಹುದು ಎಂಬುದನ್ನು ಜಗತ್ತಿಗೆ ತೋರಿಸಿದನು. ಅವನಲ್ಲಿ ರಾಜವಂಶದ ರಕ್ತ ಇರಲಿಲ್ಲ, ಆದರೆ ರಾಜಕುಮಾರರಿಗಿಂತ ಹೆಚ್ಚಾದ ಧೈರ್ಯ ಮತ್ತು ಶೌರ್ಯ ಇದ್ದವು. ಅವನು ಎಷ್ಟೋ ಹೋರಾಟಗಳನ್ನು ಸಹಿಸಿ ತನ್ನ ತಾಳ್ಮೆ, ಶೌರ್ಯದಿಂದ ಯುದ್ಧಭೂಮಿಯಲ್ಲಿ ದೇವತೆಗಳನ್ನು ಬೆಚ್ಚಿಬೀಳಿಸಿದನು. ಅವನ ಧೈರ್ಯ ಅರ್ಜುನನಿಗೆ ಸವಾಲು ಹಾಕಿದಷ್ಟೇ ಅಲ್ಲ, ಅವನ ದಾನಶೀಲತೆಯನ್ನು ಪರೀಕ್ಷಿಸಲು ಇಂದ್ರನೇ ಬಂದನು. ಕವಚ ಕುಂಡಲಗಳನ್ನು ದಾನವಾಗಿ ನೀಡಿ ತನ್ನ ಜೀವನವನ್ನೇ ಅಪಾಯಕ್ಕೆ ತಳ್ಳಿದಂತಹ ಮಹಾದಾನಿ. ಆದರೆ ಅವನ ಜೀವನ ಯಾವತ್ತೂ ನ್ಯಾಯವನ್ನೇ ಕಾಣಲಿಲ್ಲ. ಗುರು ಪರಶುರಾಮನ ಶಾಪ, ತಾಯಿಯ ನಿರಾಕರಣೆ, ಸಮಾಜದ ತಿರಸ್ಕಾರ, ಸ್ನೇಹಿತ ದುರ್ಯೋಧನನ ಧರ್ಮವಿರುದ್ಧದ ಇಚ್ಛೆಗಳಿಗೆ ಬೆಂಬಲ, ಇವೆಲ್ಲದರ ನಡುವೆಯೂ ಕರ್ಣನು ತನ್ನ ಶ್ರದ್ಧೆ, ನಂಬಿಕೆ, ಶೌರ್ಯ ಮತ್ತು ಮಾನವೀಯತೆಯನ್ನು ಕಾಪಾಡಿದನು. ಅವನು ಸೋತನು ಯುದ್ಧದಲ್ಲಿ, ಆದರೆ ಆತನು ಜಯಿಸಿದ್ದನು ಮಾನವೀಯತೆಯಲ್ಲಿ. ಇತಿಹಾಸ ಅವನನ್ನು ಸೋತ ನಾಯಕನಾಗಿ ನೆನಪಿಸುತ್ತದೆ. ಈ ಲೇಖನದಲ್ಲಿ ನಾವು ಕರ್ಣನ ಬಳಿಯಿದ್ದ ಪ್ರಮುಖ ದಿವ್ಯಾಸ್ತ್ರಗಳನ್ನು, ಅವುಗಳ ಶಕ್ತಿ, ಮಹತ್ವ ಮತ್ತು ಅವು ಬಳಸಿದ ಸಂದರ್ಭಗಳನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಒಂದು. ವಿಜಯ ಧನುಸ್ಸು. ವಿಜಯ ಧನುಸ್ಸುವು ಕರ್ಣನಿಗೆ ಪರಶುರಾಮರಿಂದ ಲಭಿಸಿದ ಅತ್ಯಂತ ಶಕ್ತಿಶಾಲಿ ಧನುಸ್ಸಾಗಿದೆ. ಈ ಧನುಸ್ಸು ಭಗವಾನ್ ಶಿವನಿಂದ ಪರಶುರಾಮನಿಗೆ ದೊರೆತು ನಂತರ ಕರ್ಣನಿಗೆ ದೊರಕಿತು. ಈ ಧನುಸ್ಸನ್ನು ಬಳಸಿದಾಗ ಗಗನಮಂಡಲವೇ ಕಂಪಿಸುತ್ತಿತ್ತು. ಶತ್ರುಗಳು ಭಯಭೀತರಾಗುತ್ತಿದ್ದರು. ಇದರಿಂದ ಹೊರಟ ಬಾಣಗಳು ಯಾವತ್ತೂ ತಮ್ಮ ಗುರಿಯನ್ನು ತಪ್ಪುತ್ತಿರಲಿಲ್ಲ. ಕರ್ಣನು ಇದನ್ನು ಕುರುಕ್ಷೇತ್ರದ ಯುದ್ಧದಲ್ಲಿ ಬಳಸಿದ್ದು ಅನೇಕ ಪಾಂಡವ ಸೇನೆಗಳನ್ನು ಸಂಹರಿಸಿದ. ಎರಡು. ವಾಸವಿ ಶಕ್ತಿ. ವಾಸವಿ ಶಕ್ತಿ ದೇವೇಂದ್ರನು ತಾನೇ ಕರ್ಣನಿಗೆ ನೀಡಿದ ದಿವ್ಯಾಸ್ತ್ರ. ಇದು ಒಂದು ಬಾರಿಗೆ ಮಾತ್ರ ಬಳಸಬಹುದಾದ ಶಕ್ತಿ. ಇಂದ್ರನು ಬಿಕ್ಕಟ್ಟಿನ ಸಮಯದಲ್ಲಿ ಕರ್ಣನಿಂದ ಅವನ ಕವಚ ಕುಂಡಲಗಳನ್ನು ಪಡೆಯಲು ಬ್ರಾಹ್ಮಣನ ರೂಪದಲ್ಲಿ ಬಂದು ಅವುಗಳನ್ನು ಪಡೆದು ತಾನು ಇದನ್ನು ಪ್ರತಿಫಲವಾಗಿ ಕೊಟ್ಟನು. ಕರ್ಣನು ಈ ಶಕ್ತಿಯನ್ನು ಅರ್ಜುನನನ್ನು ಕೊಲ್ಲಲು ಉಳಿಸಿಕೊಂಡಿದ್ದ. ಆದರೆ ಭೀಮನ ಪುತ್ರ ಘಟೋತ್ಕಚ್ ಭೀಕರ ಮಾಯಾಶಕ್ತಿಯಿಂದ ಕುರು ಸೈನ್ಯವನ್ನು ನಾಶ ಮಾಡುತ್ತಿದ್ದಾಗ ಅವನನ್ನು ಕೊಲ್ಲಬೇಕೆಂದು ಈ ದಿವ್ಯಾಸ್ತ್ರವನ್ನು ಉಪಯೋಗಿಸಿದನು. ಈ ಶಕ್ತಿಯು ಘಟೋತ್ಕಚ್ನ ದೇಹವನ್ನು ಸ್ಫೋಟಿಸಿ ನಾಶ ಮಾಡಿತು. ಇದು ಅರ್ಜುನನಿಗೆ ಜೀವನ ಕೊಟ್ಟ ಶಸ್ತ್ರ. ಮೂರು. ಬ್ರಹ್ಮಾಸ್ತ್ರ. ಬ್ರಹ್ಮಾಸ್ತ್ರವು ಬ್ರಹ್ಮನಿಂದ ಸೃಷ್ಟಿಯಾದ ಅತ್ಯಂತ ಶಕ್ತಿಶಾಲಿ ದಿವ್ಯಾಸ್ತ್ರಗಳಲ್ಲಿ ಒಂದು. ಈ ದಿವ್ಯಾಸ್ತ್ರವನ್ನು ಕರ್ಣನು ಪರಶುರಾಮನಿಂದ ಕಲಿತನು. ಇದನ್ನು ಉಪಯೋಗಿಸಿದರೆ ಪೃಥ್ವಿಯೇ ಸಿಡಿದು ಹೋಗುವಷ್ಟು ಶಕ್ತಿಯಿತ್ತು. ಕುರುಕ್ಷೇತ್ರದಲ್ಲಿ ತೀರ್ಮಾನಕಾರಿ ಹೊಣೆಯಲ್ಲಿ ಅರ್ಜುನನ ವಿರುದ್ಧ ಇದನ್ನು ಬಳಸಲು ಯತ್ನಿಸಿದರೂ ಪರಶುರಾಮರ ಶಾಪದಿಂದ ಅದನ್ನು ಉಪಯೋಗಿಸಲು ಸಾಧ್ಯವಾಗಲಿಲ್ಲ. ಈ ಸನ್ನಿವೇಶವೇ ಕರ್ಣನ ದುರ್ಭಾಗ್ಯವನ್ನು ತೋರಿಸುತ್ತದೆ.
ನಾಲ್ಕು. ವೈಷ್ಣವಾಸ್ತ್ರ. ವೈಷ್ಣವಾಸ್ತ್ರವು ಭಗವಂತ ವಿಷ್ಣುವಿನ ದಿವ್ಯಾಸ್ತ್ರವಾಗಿದ್ದು ಅತ್ಯಂತ ಶಕ್ತಿಶಾಲಿಯಾಗಿದೆ. ಇದು ವೈಷ್ಣವ ದೇವತೆಗಳ ಅನುಗ್ರಹದಿಂದ ಮಾತ್ರ ಒಬ್ಬ ಯೋಧನಿಗೆ ದೊರಕುವ ದಿವ್ಯ ಆಯುಧ. ಈ ಅಸ್ತ್ರವು ಶತ್ರುವನ್ನು ಖಂಡಿತವಾಗಿ ನಾಶಮಾಡುತ್ತದೆ. ಭಗವಂತ ವಿಷ್ಣುವಿನ ಶಕ್ತಿ ಇದರೊಳಗೆ ಸಂಕೇತಿತವಾಗಿರುತ್ತದೆ. ಶಾಪಗ್ರಸ್ತ ಅಥವಾ ಅಮರರಿಗೂ ಇದು ಅಪಾಯಕಾರಿಯಾಗಿರುತ್ತದೆ. ಇದನ್ನು ಪ್ರಯೋಗಿಸುವ ಮುನ್ನ ವಿಷ್ಣುವಿನ ಧ್ಯಾನ ಮಾಡಬೇಕು. ಐದು. ರುದ್ರಾಸ್ತ್ರ. ರುದ್ರಾಸ್ತ್ರವು ಭಗವಂತ ಶಂಕರ ಅಥವಾ ರುದ್ರನ ದಿವ್ಯಾಸ್ತ್ರ. ಇದು ಕ್ರೋಧದಿಂದ ಉಂಟಾಗುವ ಅಗ್ನಿಶಕ್ತಿಯಂತೆ ಕಾರ್ಯನಿರ್ವಹಿಸುತ್ತದೆ. ರುದ್ರಾಸ್ತ್ರವು ಭೀಕರವಾದ ನಾಶವನ್ನು ಉಂಟುಮಾಡುತ್ತದೆ. ಇದನ್ನು ಬಳಸಿದಾಗ ಭೂಮಿ ನಡುಗುತ್ತದೆ, ಆಕಾಶ ಕಪ್ಪಾಗುತ್ತದೆ ಮತ್ತು ಪ್ರಕೃತಿಯಲ್ಲಿ ಭೀಕರತೆ ಸೃಷ್ಟಿಯಾಗುತ್ತದೆ. ಇದು ಶಕ್ತಿಶಾಲಿಯಾದ ಅಸ್ತ್ರಗಳ ಪೈಕಿ ಒಂದಾಗಿದೆ. ಆರು. ಭಾರ್ಗವಾಸ್ತ್ರ. ಪರಶುರಾಮನ ಆಕಾಶಗಂಗೆಯಂತೆ ಶಕ್ತಿ ಹೊಂದಿದ ದಿವ್ಯಾಸ್ತ್ರ. ಭೀಕರವಾದ ಅಗ್ನಿಶಕ್ತಿಯನ್ನು ಹೊಂದಿತ್ತು. ಈ ದಿವ್ಯಾಸ್ತ್ರದಿಂದ ಶತ್ರು ಸೇನೆಗೆ ಆಕಾಶದಿಂದ ಮಳೆಯಂತೆ ಬಾಣಗಳ ಸುರಿಮಳೆಯಾಗುತ್ತಿತ್ತು. ಕರ್ಣನು ಇದನ್ನು ಬಹುಮಾನವಂತೆ ಪರಶುರಾಮನಿಂದ ಪಡೆದನು. ಈ ದಿವ್ಯಾಸ್ತ್ರದಿಂದ ಶತ್ರು ಸೇನೆಗಳಲ್ಲಿ ಭೀತಿಯನ್ನು ಉಂಟುಮಾಡಲು ಕರ್ಣನು ಉಪಯೋಗಿಸಿದನು. ಏಳು. ಶಂಭವಾಸ್ತ್ರ. ಇದು ಯಾವುದೇ ದಿವ್ಯಾಸ್ತ್ರವಲ್ಲ. ಶಂಭೋ ಮಹಾದೇವನ ಕ್ರೋಧದಿಂದ ಪ್ರಜ್ವಲಿಸಿದ ಅಗ್ನಿಜ್ವಾಲೆಯ ರೂಪ. ಈ ಅಸ್ತ್ರವನ್ನು ಪ್ರಪಂಚದ ಅಧರ್ಮವನ್ನು ನಾಶ ಮಾಡಲು ಮಾತ್ರ ಬಳಸಬಹುದು. ಇದರ ಜ್ಞಾನವನ್ನು ಪರಶುರಾಮರು ಕರ್ಣನಿಗೆ ನೀಡಿದ್ದರು. ಎಂಟು. ಅಗ್ನಿ ಅಸ್ತ್ರ. ಈ ಶಸ್ತ್ರವು ಅಗ್ನಿದೇವನ ಆಶೀರ್ವಾದದಿಂದ ಲಭಿಸುತ್ತದೆ. ಶತ್ರು ಸೇನೆಯ ಮೇಲಕ್ಕೆ ಬೆಂಕಿಯ ಮಳೆಯಂತೆ ಬೀಳುತ್ತದೆ. ಕರ್ಣನು ಇದನ್ನು ಬಹುಪಟ್ಟು ಉಪಯೋಗಿಸಿದನು, ವಿಶೇಷವಾಗಿ ಪಾಂಡವರ ಸೇನೆಯ ಮೊದಲ ಸನ್ನಿವೇಶಗಳಲ್ಲಿ. ಒಂಬತ್ತು. ವರುಣಾಸ್ತ್ರ. ಅಗ್ನ್ಯಾಸ್ತ್ರವನ್ನು ನಾಶಮಾಡಲು ಉಪಯೋಗವಾಗುವ ಜಲಶಕ್ತಿ ಶಸ್ತ್ರ. ಕರ್ಣನು ಅಗ್ನ್ಯಾಸ್ತ್ರವನ್ನು ಬಳಕೆಯಾದ ಬಳಿಕ ವಿರೋಧಿಗಳಿಂದ ಬಂದ ದ್ವಂದ್ವ ಶಸ್ತ್ರಗಳನ್ನು ನಿಷ್ಪ್ರಭ ಮಾಡಲು ಇದನ್ನು ಉಪಯೋಗಿಸಿದನು. ಹತ್ತು. ನಾಗಾಸ್ತ್ರ. ಈ ಶಸ್ತ್ರವನ್ನು ವಿಷದ ನಾಗ ದೇವತೆಗಳಿಂದ ಪಡೆದ ದಿವ್ಯಾಸ್ತ್ರ ಎಂದು ಹೇಳುತ್ತಾರೆ. ಕರ್ಣನು ಅರ್ಜುನನನ್ನು ಕೊಲ್ಲಲು ಇದನ್ನು ಉಪಯೋಗಿಸಿದನು. ಈ ಬಾಣ ಅರ್ಜುನನ ಮೈಮೇಲೆ ನಿಖರವಾಗಿ ಬಿದ್ದಿದ್ದರೆ ಅವನು ಪ್ರಾಣ ತಪ್ಪಿಸಲು ಸಾಧ್ಯವಿರಲಿಲ್ಲ. ಆದರೆ ಕೃಷ್ಣನು ಅರ್ಜುನನ ರಥವನ್ನು ಭೂಮಿಗೆ ಒತ್ತಿದ ಕಾರಣ ಬಾಣ ಅವನ ಕಿರೀಟವನ್ನು ಕತ್ತರಿಸಿ ಹೋದದ್ದು ಮಾತ್ರ. ಇದು ಯುದ್ಧದ ತಿರುವು ಬದಲಿಸಿದ ಪ್ರಮುಖ ಕ್ಷಣ. ಹನ್ನೊಂದು. ವಾಯವ್ಯಾಸ್ತ್ರ. ಗಾಳಿಯ ಶಕ್ತಿಯಿಂದ ಶತ್ರು ಸೆನೆಗೆ ಮಾರಕ ಹೊಡೆತ ನೀಡುವ ಶಸ್ತ್ರ. ಇದರಿಂದ ಶಕ್ತಿಯ ಮಂಟಪಗಳು ಧೂಳಿನ ಮಳೆಯೊಂದಿಗೆ ಶತ್ರು ಸೈನ್ಯವನ್ನು ಕೆಡವಲಾಗುತ್ತಿತ್ತು. ಹನ್ನೆರಡು. ಇಂದ್ರಾಸ್ತ್ರ. ದೇವೇಂದ್ರನ ಶಕ್ತಿಯನ್ನು ಹೊಂದಿರುವ ಶಸ್ತ್ರ. ಕರ್ಣನು ಇದನ್ನು ಪ್ರಯೋಗಿಸಿದಾಗ ಶತ್ರು ಸೈನ್ಯದ ಮೇಲೆ ಜ್ವಲಂತ ಬಾಣಗಳ ಮಳೆ ಸುರಿಯುತ್ತಿತ್ತು. ಹದಿಮೂರು. ಪರ್ವತಾಸ್ತ್ರ. ಪರ್ವತ ಶಕ್ತಿಯ ಶಸ್ತ್ರ ಶಿಲಾಮಯ ಬಾಣಗಳ ಮಳೆಯೊಂದಿಗೆ ಶತ್ರುಗಳನ್ನು ಚೂರುಮೂರಾಗಿಸಬಹುದಿತ್ತು.
ಹೀಗೆ ಕರ್ಣನು ಇನ್ನೂ ಅನೇಕ ದಿವ್ಯಾಸ್ತ್ರಗಳನ್ನು ಪರಶುರಾಮರಿಂದ ಪಡೆದಿದ್ದನು. ಆದರೆ ಕರ್ಣನ ಕಥೆಯಲ್ಲಿನ ನಿಜವಾದ ದಿವ್ಯಶಕ್ತಿ ಅಸ್ತ್ರಗಳಲ್ಲಿ ಅಲ್ಲ, ಅದು ಅವನ ಹೃದಯದಲ್ಲಿ, ನಿಷ್ಠೆಯಲ್ಲಿ ಮತ್ತು ತ್ಯಾಗದಲ್ಲಿ ಇತ್ತು. ಯುದ್ಧಭೂಮಿಯಲ್ಲಿ ಕರ್ಣನ ಕೈಯಲ್ಲಿದ್ದ ಬ್ರಹ್ಮಾಸ್ತ್ರ ಮೌನವಾಯಿತು, ಶಕ್ತಿಯ ಉಚ್ಚಾರಣ ಮರೆಯಲ್ಪಟ್ಟಿತು. ಆದರೆ ಇತಿಹಾಸ ಆ ಮೌನವನ್ನೇ ಶ್ರದ್ಧೆಯಿಂದ ನೆನೆಸಿತು. ಈಗಲೂ ಪ್ರತಿ ಶೂರವನ ಹೃದಯದಲ್ಲಿ, ಧರ್ಮ ಮತ್ತು ಕರ್ತವ್ಯದ ನಡುವೆ ಹೋರಾಡುವ ಪ್ರತಿ ಮನಸ್ಸಿನಲ್ಲಿ ಕರ್ಣ ಜೀವಂತನಾಗಿದ್ದಾನೆ.